ನಮಸ್ಕಾರ ಸ್ನೇಹಿತರೆ, ಮತ್ತೆ ನಾನು ನಿಮ್ಮ Raja Sab all in one Kannada ಚಾನಲ್ಗೆ Kannada channel all in one Kannada channel ವತಿಯಿಂದ ಇವತ್ತು ಮತ್ತೊಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ ನಿಮ್ಮ ಮುಂದೆ. ಇದು ನಮ್ಮ ಅನಿಲ್ All in One ಚಾನಲ್ನ ಅಫಿಷಿಯಲ್ ಪೇಜ್. ಇದುವರೆಗೆ ತಾವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಸಬ್ಸ್ಕ್ರೈಬ್ ಆದವರಿಗೆ ತುಂಬ ತುಂಬ ಧನ್ಯವಾದಗಳು. ಇದೇ ಥರ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಬೇಕು. ನೋಡಿ, ನಾನಿವತ್ತು ನಿಮಗೆ ಭಾರತ ಸರ್ಕಾರದವರು ಪ್ರತಿದಿನ ಒಂದು ಪೆಟ್ರೋಲ್ ಡೀಸೆಲ್ನ ದರವನ್ನು ಹೆಚ್ಚು ಕಡಿಮೆ ಮಾಡ್ತಾಯಿದ್ದಾರೆ. ನಮಗೆ ಪ್ರತಿ ದಿವಸ ಕೂಡ ಕನ್ಫ್ಯೂಸನ್ನೇ, ಯಾವ ರೀತಿಯಪ್ಪ ನಮ್ಮ ಒಂದು ಪೆಟ್ರೋಲು ಇವತ್ತು ರೇಟ್ ಜಂಪ್ ಆಗಿದೆಯೋ ಅಥವಾ ಕಡಿಮೆ ಆಗಿದೆಯೋ ಜಾಸ್ತಿ ಆಗಿದೆಯೋ ಹೇಗೆ ತಿಳ್ಕೊಳ್ಳೋದು ಅಂದರೆ, ಇಲ್ಲ, ಸಿಂಪಲ್ಲಿ ನೀವು ಗೂಗಲಲ್ಲಿ ಹೋಗಿ petrol price ಅಂತ ಹೊಡೆದ್ರೆ ಒಂದು ವೆಬ್ಸೈಟ್ ಅದಕ್ಕೋಸ್ಕರ ಇದೆ. ಇದೆಲ್ಲ ಕೆಳಗಡೆ ಇದೆ petrol price. ಈ ಒಂದು ವೆಬ್ಸೈಟ್ನ ನೀವು ಓಪನ್ ಮಾಡಿದರೆ, ಓಪನ್ ಮಾಡಿ ನಿಮ್ಮ ಒಂದು ನಗರದ ಹೆಸರನ್ನು ಅಲ್ಲಿ ಎಂಟ್ರ್ ಮಾಡಿದರೆ ನೋಡಿ ಪೆಟ್ರೋಲ್ ಡೀಸೆಲ್ ಪ್ರೈಸ್ ಅಂತ ಇದೊಂದು ವೆಬ್ಸೈಟು. ಇದನ್ನು ನೀವು ಆಂಡ್ರಾಯ್ಡ್ ಫೋನಲ್ಲಿ ಕೂಡ ಯೂಸ್ ಮಾಡಿ ಚೆಕ್ ಮಾಡ್ಕೋಬೋದು, ಕಂಪ್ಯೂಟರ್ನಲ್ಲಿ ಅಂತೇನಿಲ್ಲ. ನೋಡಿ, ಇವತ್ತಿಂದು ನಾಲ್ಕು ಪೈಸಾ ಡೀಸೆಲ್ ರೇಟ್ ಇಳಿದಿದೆ, ಆಮೇಲೆ ಮೂರು ಪೈಸಾ ಪೆಟ್ರೋಲ್ ರೇಟ್ ಇಳಿದಿದೆ. ಹಾಗಾಗಿ ನೀವು ಈ ಒಂದು ವೆಬ್ಸೈಟ್ ಮುಖಾಂತರ ಪ್ರತಿ ದಿವಸ ನಿಮ್ಮ ಒಂದು ನಗರದ ಹೆಸರನ್ನು ಹಾಕಿದರೆ ನಿಮ್ಮ ನಗರದಲ್ಲಿ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಿದೆ, ಅದೇ ಎಂಟು ಗಂಟೆ ಮೇಲೆ ನೀವು ಇದನ್ನು ಚೆಕ್ ಮಾಡಿದರೆ ನಾಳೆ ಎಷ್ಟಿರುತ್ತೆ ಅನ್ನೋದು ಕೂಡ ಈ ಈ ಒಂದು ವೆಬ್ಸೈಟ್ ನಿಮಗೆ ತೋರಿಸುತ್ತೆ. ನೀವು ಆರಾಮಾಗಿ ನೀ ಅಕಸ್ಮಾತ್ ಜಾಸ್ತಿ ಆಗೋ ಮೂಮೆಂಟ್ ಇದ್ದರೆ ಇವತ್ತೇ ನೀವು ಹೆಚ್ಚಾಗಿ ಪೆಟ್ರೋಲ್ನ ಖರೀದಿ ಮಾಡಿ ಇಟ್ಕೋಬೋದು. ಕಡಿಮೆ ಆಗೋದಿತ್ತಂದರೆ ವೇಟ್ ಮಾಡಿ ನಾಳೆಯ ಲಾಭವನ್ನು ಪಡ್ಕೋಬೋದು. ಇದು ಒಂದು ಅತ್ಯುತ್ತಮವಾದಂಥ ವೆಬ್ಸೈಟು. ಈ ಕೇವಲ ಪೆಟ್ರೋಲ್ ಡೀಸೆಲ್ನ ಪ್ರೈಸ್ನ ಬಗ್ಗೆನೇ ಕೆಲಸ ಮಾಡುತ್ತೆ. ನೀವು ದಯವಿಟ್ಟು ಇದರ ಲಾಭವನ್ನು ಪಡ್ಕೊಳ್ಳಿ. ನೋಡಿ, ನಾವು ಬಳ್ಳಾರಿದು ಹಾಕಿದ್ವಿ, ಬಳ್ಳಾರಿ ರೇಟ್ ಇದು. ನೋಡಿ, ಬಳ್ಳಾರಿ ನಿನ್ನೆ ರೇಟು ಅರವತ್ತೈದು, ಇವತ್ತಿನ ರೇಟು ಅರವತ್ತೈದು ರೂಪಾಯಿ ನಲವತ್ತೆರಡು ಪೈಸೆ ಪೆಟ್ರೋಲ್ದಿತ್ತು. ನಿನ್ನೆ ರೇಟು ಅರವತ್ತೈದು ರೂಪಾಯಿ ನಲವತ್ತೈದು ಪೈಸೆ, ಅಂದರೆ ಮೂರು ಪೈಸೆ ಕಡಿಮೆ ಆಗಿದೆ ಪೆಟ್ರೋಲ್ಗೆ. ಇದು ಮೂವತ್ತನೇ ತಾರೀಕು ಜಿ ಎಸ್ ಟಿ ಬರೋಕ್ಕಿಂತ ಮುಂಚೆ. ಇದು ಜಿ ಎಸ್ ಟಿ ಬಂದ ಮೇಲೆ ಒಂದು ರೇಟಿಗೆ ಮೂರು ರೂಪಾಯಿ ಕಡಿಮೆ ಆಗಿದೆ ಡೀಸೆಲ್ ಪೆಟ್ರೋಲ್ ರೇಟು. ಹಾಗಾಗಿ ಇದೇ ರೀತಿ ನೀವು ಬೇರೆ ಯಾವ ನಗರದ ಎಸ್ ಹೆಸರನ್ನು ಕೂಡ ಇಲ್ಲೇ ಟೈಪ್ ಮಾಡ್ಬೋದು. ನೋಡಿ, ಇನ್ನು ಮತ್ತೊಂದು ಇನ್ನೊಂದು ಹುಬ್ಳಿ ಹಾಕೋಣ. ಹುಬ್ಳಿಯಲ್ಲಿ ಹುಬ್ಳಿ ರೇಟ್ನ ಚೆಕ್ ಮಾಡೋಣ. ಹುಬ್ಳಿ ನೋಡಿ, ಹುಬ್ಳಿ ರೇಟ್ ಏನಿದೆ ಇವತ್ತಿಂದು. ಹುಬ್ಳಿದು ನೋಡಿ, ನಿನ್ನೆ ರೇಟ್ ಇವತ್ತಿನ ರೇಟ್ ಅರವತ್ತ್ನಾಲ್ಕು ಹದಿನಾಲ್ಕು ಪೈಸೆ ಇತ್ತು ಪೆಟ್ರೋಲ್ದು. ನಿನ್ನೆಗೆ ಇವತ್ತಿಗೆ ಮೂರು ಪೈಸೆ ಕಡಿಮೆ ಆಗಿದೆ. ಮತ್ತು ನೋಡಿ, ಅದೇ ಜಿ ಎಸ್ ಟಿ ಬರೋಕ್ಕಿಂತ ಮುಂಚೆ ಮೂರು ರೂಪಾಯಿ ಕಡಿಮೆ ಇತ್ತು, ಅರವತ್ತೇಳು ರೂಪಾಯಿ ಐವತ್ತ್ಮೂರು ಪೈಸೆ ಇತ್ತು. ಹಾಗಾಗಿ ಇದೊಂದು ಸಿಂಪಲ್ ಆದಂಥ ವೆಬ್ಸೈಟು. ಈಸಿಯಾಗಿ ಎರಡು ನಿಮಿಷ ಕೆಲಸ ಡೈಲಿ ಚೆಕ್ ಮಾಡ್ಕೊಂಬಿಟ್ರೆ ನಿಮ್ಮ ಒಂದು ಪೆಟ್.